ಯಸ್ಯಾಂತರ್ನಾದಿಮಧ್ಯಂ ನ ಹಿ ಕರಚರಣಂ ನಾಮ ಗೋತ್ರಂ ನ ಸೂತ್ರಂ ನೋ ಜಾತಿರ್ನೈವ ವರ್ಣೋ ನ ಭವತಿ ಪುರುಷೋ ನಾನ ಪುಂಸೋ ನ ಚ ಸ್ತ್ರೀಃ ನಾಕಾರಂ ನಾವಿಕಾರಂ ನ ಹಿ ಜನಿ ಮರಣಂ ನಾಸ್ತಿ ಪುಣ್ಯಂ ನ ಪಾಪಂ ನೋ ತತ್ವಂ ತತ್ವಮೇಕಂ ಸಹಜ ಸಮರಸಂ ಸದ್ಗುರುಂ ತಂ ನಮಾಮಿ. ಭಕ್ತಾಭೀಷ್ಟ ಪ್ರದಾತಾಯ ಸಚ್ಚಿತ್ ಸುಖ ಸ್ವರೂಪಿಣೆ ಅವಧೂತ ವರೇಣ್ಯಾಯ ವೀರೇಶ ಗುರವೇ ನಮಃ. ಎಲ್ಲ ಗುರುಬಂಧುಗಳಿಗೆ ಶ್ರೀ ಗುರು ಸ್ಮರಣ ಪೂರ್ವಕವಾದಂತಹ ನಮಸ್ಕಾರಗಳು. ನನ್ನ ಅಜ್ಞಾತ ಅವಧೂತರು ಮಾಲಿಕೆಯಲ್ಲಿ 11ನೆಯ ಅವಧೂತರ ಪರಿಚಯವನ್ನು ಮಾಡಿಕೊಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಅನುಮತಿಯನ್ನು ಕೇಳ್ತಾ ಇದ್ದೇನೆ. ಇನ್ನು ಒಬ್ರು ಇರ್ತಾರೆ, ಶಿರವಾಳ ಅಥವಾ ಪಾತಪ್ಪನಗುಡಿ ಸುಬ್ಬಣ್ಣ ಅಥವಾ ಸುಬ್ರಹ್ಮಣ್ಯ ಶರ್ಮಾ ಅಂತ ಹೇಳಿ, ಅದನ್ನು ಮುಂದಿನ ಸರಣಿಯಲ್ಲಿ ಅವರನ್ನ ಹೇಳಕ್ಕಾಗುತ್ತದೆ. ಇವತ್ತು ಒಬ್ಬ ವಿಶೇಷವಾದಂಥ ರೋಚಕವಾಗಿರುವ ಚರಿತ್ರೆಯನ್ನುಳ್ಳಂಥ kamasamudhra ದ nagesh tata ಅಥವಾ nagesh reddy ಅಂತ, nagesh reddy ಅಂತ ಅವರು nagesh tata ಅಂತಾನೆ ಪ್ರಸಿದ್ಧವಾದರು. nagesh tata ಅವರ ಬಗ್ಗೆ ನಾವಿವತ್ತು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಇತ್ತೀಚೆಗೆ ನಾನು ನನ್ನ ಹಳೆಯ ಮೊದಲನೇ ಮುದ್ರಣದಲ್ಲಿ 10 ಜನ ಅವಧೂತರದ್ದು ಮಾತ್ರ ಸೇರಿಸಿದ್ದೆ. ಆ 10 ಜನದ ಮಾಹಿತಿ ಮಾತ್ರ ಇತ್ತು ಅದರಲ್ಲಿ. ಪರಿಷ್ಕೃತವಾದ ಎರಡನೇ ಮುದ್ರಣದ ಈ ಅಜ್ಞಾತ ಅವಧೂತರು ಪುಸ್ತಕದಲ್ಲಿ ಇನ್ನೂ ಇಬ್ಬರು ಅವಧೂತರು ನನಗೆ ಲಭ್ಯವಾದ್ದರಿಂದ ಅವರ ಚರಿತ್ರೆಯನ್ನು ಕೂಡ ನಾನು ಇಲ್ಲಿ ದಾಖಲು ಮಾಡಿ 12 ಜನ ಅವಧೂತರನ್ನಾಗಿ, ಮತ್ತೆ ಆ ಇದ್ದ 10 ಜನ ಅವಧೂತರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಹೆಚ್ಚಾಗಿ ಸಿಕ್ಕಿದೆ, ಅದೆಲ್ಲವನ್ನು ಕ್ರೋಢೀಕರಿಸಿ ಪರಿಷ್ಕೃತವಾದಂತಹ ಎರಡನೇ ಮುದ್ರಣ ಮಾಡಿದೆ. ಈಗ ಎಲ್ಲ ಎರಡನೇ ಮುದ್ರಣದ ಪುಸ್ತಕವನ್ನೇ ನಿಮಗೆಲ್ಲರಿಗೂ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು. challakere, chitradurga ದಿಂದ challakere ಬಂದ್ರೆ challakere ಯಿಂದ ಸುಮಾರು 20 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಪೂರ್ವ ಈಶಾನ್ಯಕ್ಕೆ, ನಾನು ವಿಡಪನಕುಂಟೆ ಗುಜ್ಜಪ್ಪ ಮತ್ತೆ ಚೆಲುಮೆಸ್ವಾಮಿ ಅಂತ ಹೇಳಿನಲ್ಲ, ಅದೇ ದಾರಿಯಲ್ಲಿ ಮುಂದಕ್ಕೆ ಹೋದ್ರೆ ಸುಮಾರು ಒಂದು 20 ಕಿಲೋಮೀಟರ್ ದೂರದಲ್ಲಿ kamasamudra ಅಂತ ಒಂದು ಊರು ಬರುತ್ತೆ. ಇದು ಕೂಡ ಒಂದು 300-350 ಮನೆಗಳು ಇರ್ತಕ್ಕಂಥ, ಒಂದು 1500 1600 ಜನಸಂಖ್ಯೆ ಇರುವಂತ, ಬಹುತೇಕ ಎಲ್ಲ ಜನಾಂಗದವರು ಇರ್ತಕ್ಕಂಥ ಒಂದು ಸಾಮಾನ್ಯವಾದ ಹಳ್ಳಿ. ಈ ಹಳ್ಳಿಯಲ್ಲಿ ಒಂದು ಮಠ ಇದೆ. ಆ ಮಠದಲ್ಲಿ ಎರಡು ಸಮಾಧಿಗಳಿವೆ. ಒಂದು ಗವಿಸಿದ್ಧ ಸ್ವಾಮಿಗಳ ಸಮಾಧಿ ಅಂತ, ಅದ್ರ ಪಕ್ಕದಲ್ಲಿ ಅದನ್ನು ಅಂಟಿಕೊಂಡಂತೆ ಇನ್ನೊಂದು ಸಮಾಧಿ nagesh tata ಅವರ ಸಮಾಧಿ. ಈ nagesh tata ಅವರ ಬಗ್ಗೆ ನಾವು ಒಂದಿಷ್ಟು ತಿಳ್ಕೊಬೇಕಾಗಿದೆ. ಇವರು ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ಒಬ್ಬ ಅವಧೂತರು. ಈ nagesh tata ಅನ್ನುವರು ಬಹುಶಃ 1890ರಿಂದ 1900ರ ದಶಕದಲ್ಲಿ ಕಲ್ಯಾಣದುರ್ಗ, ಈ ಆಂಧ್ರ ಪ್ರದೇಶಕ್ಕೆ ಸೇರಿರುವ ಅನಂತಪುರ ಜಿಲ್ಲೆ ಕಲ್ಯಾಣದುರ್ಗ ತಾಲೂಕಿನ ಬೆಳಗುಪ್ಪ ಅನ್ನೋ ಗ್ರಾಮದಲ್ಲಿ ಅವರು ಮಲ್ಲಾರೆಡ್ಡಿ ಮತ್ತು ಲಕ್ಷ್ಮಕ್ಕ ಅನ್ನೋ ದಂಪತಿಗಳಿಗೆ ಜನಿಸ್ತಾರೆ. ಒಬ್ಬರೇ ಮಗ ಇವರು, ಮಲ್ಲಾರೆಡ್ಡಿ ಮತ್ತು ಲಕ್ಷ್ಮಕ್ಕ ಅಂತ. ಇವರು ಪಾಕನಾಟಿ ರೆಡ್ಡಿ ಸಮುದಾಯಕ್ಕೆ ಸೇರಿದವರು. ಹುಡುಗ ಅಪರೂಪಕ್ಕೆ ಹುಟ್ಟುತ್ತಾನೆ, ಗಂಡು ಮಗ. 4-5 ವರ್ಷದ ವಯಸ್ಸಿಗೆ, ಆ ಮಗುವಿನ ವಯಸ್ಸಿಗೆ ಅವ್ರ ತಾಯಿ ತೀರ್ಕೊಂಡು ಹೋಗ್ತಾರೆ. ಇವರಿಗೆ ಸುಮಾರು 300-400 ಎಕರೆಯಷ್ಟು ಜಮೀನು ಇರುತ್ತೆ. ದೊಡ್ಡ ಆಸ್ತಿವಂತರು ಇವರು, ಈ ಮಲ್ಲಾರೆಡ್ಡಿ ಅನ್ನೋರು. ಬಹಳ ಆಢ್ಯವಾದಂಥ ವ್ಯವಸಾಯಗಾರರು, ವಿಪರೀತ ಜಮೀನು ಇರ್ತಕ್ಕಂಥ ದೊಡ್ಡ ಜಮೀನ್ದಾರರು. ಇವರಿಗೆ ಪತ್ನಿ ವಿಯೋಗ ಆಗುತ್ತೆ. ಮಗ 4-5 ವರ್ಷದ ಹುಡುಗ. ಅನಿವಾರ್ಯವಾಗಿ ಅವರು ಎರಡನೇ ಲಗ್ನ ಮಾಡ್ಕೋತಾರೆ. ಆ ಎರಡನೇ ಮದುವೆ ಮಾಡ್ಕೊಂಡ ಮೇಲೆ ಆಕೆಗೆ ಇಬ್ಬರು ಗಂಡು ಮಕ್ಳಾಗ್ತಾರೆ. ಮಲೆ ತಾಯಿ ಅಷ್ಟೊಂದು ಪ್ರೀತಿ ವಾತ್ಸಲ್ಯದಿಂದ ಈ ಮಗುವನ್ನು ಸಾಕೋದಿಲ್ಲ. ಆ ತಾಯಿಯ ಮರಣದ ಗ್ಯಾಪು ಮಗುವಿನ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ಈಕೆ ಸರಿಯಾಗಿ ಟ್ರೀಟ್ ಮಾಡಲ್ಲ. ಮಲತಾಯಿ ಮಲಮಕ್ಕಳನ್ನ ನೋಡ್ಕೊಂಡಂಗೆ ನೋಡ್ಕೊಂತಿರ್ತಾರೆ. ಅದರಲ್ಲಿ ಆ ಹುಡುಗ ಸ್ವಲ್ಪ ಸೂಕ್ಷ್ಮಮತಿಯಾದವನು. ಅವನಿಗೆ ತುಂಬಾ ಅಂತರ್ಗ್ರಹಿತೆಯ ಗ್ರಹಿಕೆ ಇರುವಂತ, ಬಹಳ ಸೂಕ್ಷ್ಮವಾಗಿ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳುವಂತ ಒಂದು ಮನಸ್ಥಿತಿ ಇರುತ್ತೆ. ಈ ಎರಡನೇ ಮದುವೆಯಾಗಿ ಅವ್ರಿಗೆ ಎರಡು ಮಕ್ಕಳಾದ್ಮೇಲೆ ಸಹಜವಾಗಿ ಈಕೆ ಪ್ರೀತಿ ಇನ್ನೂ ಕಡಿಮೆ ಆಗುತ್ತೆ ಅವನಿಗೆ. ಅವನು ಅದರಲ್ಲಿ ಒಂದಿಷ್ಟು ಶಾಲೆಗೆ ಸೇರ್ಕೊಂಡು ಒಂದಿಷ್ಟು ಒಂದೋ ಎರಡೋ ಕ್ಲಾಸ್ ಹೋಗ್ತಾ ಇರ್ತಾನೆ. ಒಳಗೆ ಒಂದು ಕುತಂತ್ರ ನಡೆಯುತ್ತೆ ಅವ್ರ ಮನೆಯಲ್ಲಿ. ಈ ಎರಡನೇ ತಾಯಿ ಅವನ ಚಿಕ್ಕಮ್ಮ ಇದ್ಲಲ್ಲ, ಚಿಕ್ಕಮ್ಮನ ತವರು ಮನೆಯ ಕಡೆಯವರು ಬಂದು ಅಷ್ಟೊತ್ತಿಗೆ ಇವರು ರೆಡ್ಡಿಯವರು ತೀರ್ಕೊಂಡು ಹೋಗ್ತಾರೆ, ಅವ್ರ ತಂದೆಯವರು ತೀರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಇವನು ಒಂಟಿ ಆಗ್ತಾನೆ. ಇವರು ಈ ಹುಡುಗನಿಗೆ ಮುಂದೆ ಪ್ರವೃದ್ಧಮಾನಕ್ಕೆ ಬಂದ ನಂತರ, ವಯಸ್ಕನಾದ ನಂತರ ಸುಮಾರು 500-600 ಎಕರೆ ಜಮೀನಿನಲ್ಲಿ ಅರ್ಧ ಭಾಗವನ್ನು ಇವನಿಗೆ ಕೊಡ್ಬೇಕಾಗುತ್ತೆ. ಇನ್ನು ಅರ್ಧ ಭಾಗದಲ್ಲಿ ಈ ಇನ್ನಿಬ್ರು ಮಕ್ಕಳು ಹಂಚ್ಕೋಬೇಕಾಗುತ್ತೆ. ಅದಕ್ಕೆ ಏನಾದ್ರೂ ಮಾಡಿ ಇವನು ತೆಗೆದು ಬಿಟ್ರೆ, ಇವನು ಇಲ್ದಂಗ್ ಮಾಡಿದ್ರೆ ಪೂರ್ತಿ ಜಮೀನೆಲ್ಲ ಇವರಿಬ್ಬರೇ ತಗೊಂತಾರಲ್ಲ ಅಂತ ಒಂದು ದುಷ್ಟ ಆಲೋಚನೆ ಬರುತ್ತೆ. ಅವರ ತವರು ಮನೆಯವರು ಆಕೆಗೆ ಇದನ್ನ ಚೆನ್ನಾಗಿ ತಲೆ ತುಂಬಿ ಮಾತಾಡ್ತಾ ಇರ್ತಾರೆ. ಇದನ್ನ ಒಂದು ಒಳಸಂಚು ಮಾಡ್ತಾರೆ, ಏನಾದ್ರು ಮಾಡಿ ಹುಡುಗನ ಮುಗಿಸ್ಬಿಡ್ಬೇಕು, ಎಳೆ ವಯಸ್ಸಿನಲ್ಲಿ ಅವನು ತೆಗೆದು ಬಿಡ್ಬೇಕು ಅಂತ.
ಒಂದು ದಿನ ರಾತ್ರಿ ಮಲಗಿದಾಗ ಆ ಇವರ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಅಣ್ಣ ತಮ್ಮ ಬಂದಿರ್ತಾರೆ ಮನೆಗೆ. ಅವ್ರು ರಾತ್ರಿ ಮಲಗ್ಕೊಂಡು ಇದೇ ಸುದ್ದಿಯನ್ನು ಮಾತಾಡ್ತಿರ್ತಾರೆ. ಈ ಹುಡುಗನ ನಿದ್ದೆ ಬಂದಿರಲ್ಲ, ಕೇಳಿಸ್ಕೊಂಡ್ಬಿಡ್ತಾನೆ, ಎಲ್ಲ ವಿಚಾರಗಳನ್ನು ಕೇಳಿಸ್ಕೊಂತಾನೆ. ನಾನು ಇಲ್ಲಿದ್ದರೆ ನನಗೇನೋ ಜೀವಕ್ಕೆ ಅಪಾಯ ಆಗ್ಬಹುದು ಅನ್ನೋ ಒಂದು ಭಯದಿಂದ ಆಗ್ಲೇ ಎದ್ದು ಏನೊಂದು ಬಟ್ಟೆನೂ ತಗೊಳ್ಳದೆ ಆ ಹುಡುಗ ಮನೆ ಬಿಟ್ಟು ಹೋಗ್ಬಿಡ್ತಾನೆ. ಸುಮಾರು 10 ವರ್ಷದ ಹುಡುಗ ಆವಾಗ. ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಗೊತ್ತೇ ಆಗೋದಿಲ್ಲ. ಅನೇಕ ದಿನಗಳ ಕಾಲ, ಅನೇಕ ತಿಂಗಳ ಕಾಲ, ಅನೇಕ ವರ್ಷಗಳ ಕಾಲ ಎಲ್ಲಿದ್ದಾನೆ ಅಂತಾನೆ ಅವ್ನ ಪತ್ತೆನೇ ಆಗಲ್ಲ. ಆ ಹುಡುಗ ಅವತ್ತು ಹೋದವನು ಎಲ್ಲಿ ಏನ್ ತಿನ್ನೋ ಏನ್ ಬಿಟ್ನೋ, ಯಾರ ಮನೇಲಿ ಇದ್ನೋ, ಎಲ್ಲಿ ಯಾವ್ಯಾವ ಊರು ತಿರುಗಿದ್ನೋ ಗೊತ್ತಿಲ್ಲ. ಹೇಗೋ ಏನೋ ಮಾಡಿ ಮದ್ರಾಸ್ ಸೇರ್ಕೊತಾನೆ. ಆ ಮದ್ರಾಸ್ನಲ್ಲಿ ಆ ಬೀದಿ ಬೀದಿಗಳಲ್ಲಿ ಇವನು ಆ ಒಂಚೂರು ಊಟ ಅದು ಇದು ಕೇಳ್ಕಂತ ಭಿಕ್ಷೆ ಮಾಡ್ಕಂತ ಓಡಾಡ್ಕಂತ ಇದ್ದಾಗ ಆನಿ ಬೆಸೆಂಟ್ ಅವರು ಕಾರ್ನಲ್ಲಿ ಹೋಗ್ಬೇಕಾದ್ರೆ ಈ ಹುಡುಗನ್ ನೋಡ್ತಾರೆ. ಆನಿ ಬೆಸೆಂಟ್ ಅಂದ್ರೆ ನಿಮಗೆ ಗೊತ್ತಿರಬಹುದು, ಥಿಯೋಸಾಫಿಕಲ್ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷೆ, ದೊಡ್ಡ ವೇದಾಂತ ಸಾಧಕಿ, ಥಿಯಾಸಫಿಕಲ್ ಸೊಸೈಟಿಯ ಮೂಲ ಪ್ರವರ್ತಕರಲ್ಲಿ ಆಕೆ ಒಬ್ಳು. ಮಹಾ ಯೋಗ ಸಾಧನೆ ಮಾಡಿ ಒಳ್ಳೆ ಸ್ಥಿತಿಯಲ್ಲಿ ಇರ್ತಕ್ಕಂಥ ಹೆಣ್ಮಗಳವರು, ವೇದಾಂತ ವೇದ ಯೋಗ ಸಾಧಕಿ. ಆಕೆ ಈ ಹುಡುಗನ್ ನೋಡ್ತಾಳೆ, ಇವನಲ್ಲಿ ಅಪೂರ್ವವಾದಂತಹ ಶಕ್ತಿ ಇರ್ತಕ್ಕಂಥದ್ದು ಆಕೆ ಮನಸ್ಸಿನಲ್ಲಿ ಬರುತ್ತೆ. ಆಕೆ ಅವನ್ನ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಮನೆಯಲ್ಲಿ ಇಟ್ಕೊಂಡು ಸುಮಾರು 12ರಿಂದ 13 ವರ್ಷ ಆಕೆ ಸ್ವಂತ ಮಗನಂತೆ ಅವನನ್ನು ಸಾಕಿ ಎಲ್ಲ ಅವನಿಗೆ ವೇದಾಂತ ಶಿಕ್ಷಣವನ್ನ, ಲೌಕಿಕ ಶಿಕ್ಷಣವನ್ನ ಕೊಟ್ಟು ಅವನನ್ನ ಒಳ್ಳೆ ತರಬೇತಿ ಮಾಡಿ ಒಳ್ಳೆ ಆಧ್ಯಾತ್ಮ ಸಿದ್ಧನನ್ನಾಗಿ ಮಾಡಿ ಸುಮಾರು 22-23 ವರ್ಷದ ವಯಸ್ಸಿನ ಹುಡುಗನನ್ನ ಆಕೆ ಒಂದಿನ ಕರೆದು ಹೇಳ್ತಾಳೆ, ನೋಡಪ್ಪ ನೀನು ಹೋಗು, ನಿನ್ನ ಸ್ವಂತ ಗ್ರಾಮಕ್ಕೆ ಹೋಗು, ನಿನ್ನ ಸ್ವಂತ ಊರಿಗೆ ಹೋಗಿ ಅಲ್ಲಿ ತಿರುಗಾಡ್ತಾ ಅಲ್ಲಿ ನಿನಗೆ ಒಂದು ಕಡೆ ನಿಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಒಬ್ಬ ಯೋಗ ಸಿದ್ಧರ ಸಮಾಧಿ ಇರ್ತದೆ, ಆ ಸಮಾಧಿಯನ್ನ ಜೀರ್ಣೋದ್ಧಾರ ಮಾಡಿ ಅಲ್ಲಿ ನಿನ್ನ ವಿದ್ಯೆಯನ್ನ ಬೇರೆಯವ್ರಿಗೆ ಕಲಿಸಿ ನಿನ್ನ ಜನ್ಮ ಸಾರ್ಥಕ ಮಾಡ್ಕೊ ಅಂತ ಹೇಳಿ ಆಕೆ ಕಳಿಸ್ತಾರೆ. ಆ ರೀತಿಯಾಗಿ ಬಂದ ಈ nagesh reddy ಊರೂರು ತಿರ್ಕೊಂಡು ಹಾಗೆ ಬರ್ತಾನೆ. ಬಂದು ಆಂಧ್ರದ ಓಂಗೋಲ್ ಹತ್ರ ಹೋಗ್ತಾನೆ. ಆ ಓಂಗೋಲ್ನ ಹತ್ರ ಹೋದಾಗ ಒಳ್ಳೆ 25 ವರ್ಷದ ಪ್ರಾಯದ ಹುಡುಗ, ಯೋಗ ಸಾಧನೆ ಮಾಡಿ ದಷ್ಟಪುಷ್ಟವಾದ ಶರೀರ, ಒಳ್ಳೆ ಆಕರ್ಷಕವಾದಂತ ಆಧ್ಯಾತ್ಮಿಕ ತೇಜಸ್ಸು, ತುಂಬಾ ರೂಪಸ್ಥನಾದ ಈ ಹುಡುಗನ್ ನೋಡಿ ಆ ಓಂಗೋಲ್ನಲ್ಲಿ ಒಬ್ಬ ಹೆಣ್ಣು ಮಗಳು ಇವನ ಮೇಲೆ ಇವನಿಗೆ ಮರಳಾಗ್ಬಿಟ್ಟು ಇವನು ವಶ ಮಾಡ್ಕೊಳಕ್ ಬಹಳ ಪ್ರಯತ್ನ ಮಾಡ್ತಾಳೆ. ಆದ್ರೆ ಇವನು ಅದಕ್ಕೆಲ್ಲ ಸಡ್ಡು ಮಾಡೋದಿಲ್ಲ, ಆಕೆ ವಶ ಆಗೋದಿಲ್ಲ. ಕಡೆಗೆ ಅವಳೇನ್ ಮಾಡ್ತಾಳೆ, ಒಂಚೂರು ಆಹಾರದಲ್ಲಿ ವಶೀಕರಣದ ಮದ್ದನ್ನು ಹಾಕಿ ಇವನಿಗೆ ಊಟಕ್ಕೆ ಹಾಕ್ಬಿಡ್ತಾಳೆ. ಅದನ್ನು ತಿಂದು ಇವನು ತೀವ್ರವಾಗಿ ಅಸ್ವಸ್ಥನಾಗ್ತಾನೆ. ಆದ್ರೆ ಅವನಿಗೆ ಅರ್ಥ ಆಗುತ್ತೆ, ಈ ಮೋಹದ ಬಲಿಗೆ ಬಿದ್ದೆ ನಾನು ಇನ್ನು ಕೆಟ್ಟೋಗ್ತೇನೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಸಂಯಮದಿಂದ ಆತ ಜಾಗ ತಪ್ಪಿಸಿ ಬಂದು ತನ್ನ ಯೋಗದ ಬಲದಿಂದ ಆ ಕಾಯಿಲೆಯನ್ನ ನಿವಾರಣೆ ಮಾಡಿಕೊಂಡು ಮತ್ತು ತನ್ನ ಆರೋಗ್ಯವನ್ನು ಸಂಪಾದನೆ ಮಾಡಿಕೊಂಡು chitradurga ಜಿಲ್ಲೆಯ ಈ ಭಾಗಕ್ಕೆ ಬರೋದಕ್ಕೆ ಮುಂಚೆ ಅನೇಕ ಊರುಗಳಲ್ಲಿ ಆತ ಓಡಾಡ್ತಾನೆ. ಅನೇಕ ಕಡೆ ಹೋಗಿ ಆ ರಾಯದುರ್ಗ, ಕಲ್ಯಾಣದುರ್ಗದ ಕಡೆಯಿಂದ, ರಾಯದುರ್ಗದ ಕಡೆಯಿಂದ ಇವನು ಬಹುಶಃ ಈ ಬೆಳಗುಪ್ಪಕ್ಕೆ ಬರ್ಬೇಕಂತ ಬರ್ತಾನೆ. ಬೆಳಗುಪ್ಪ ಇವನ ಸ್ವಂತ ಊರು, ಅಲ್ಲಿ ಬರ್ತಾನೆ, ನಡ್ಕೊಂಡು ಬಂದಿರ್ತಾನೆ. ಅವರ ಚಿಕ್ಕಪ್ಪ, ಅವರ ಚಿಕ್ಕಪ್ಪನ ಮಕ್ಕಳು ಎಲ್ಲ ಇರ್ತಾರೆ, ಅವರು ಜಮೀನು ನೋಡ್ಕೊಂಡು. ಇವನಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ, ಇವನಿಗೆ ಅತ್ಯಂತ ಅವಮಾನ ಮಾಡ್ತಾರೆ, ಊಟ ಕೂಡ ಹಾಕಲ್ಲ. ಆ ಸ್ಥಿತಿಯಲ್ಲಿ ಮನನೊಂದು ಇವನು ಅಲ್ಲಿಂದ ರಾಯದುರ್ಗಕ್ಕೆ ಬಂದು ರಾಯದುರ್ಗದಿಂದ ಈ ಕಡೆ ಬರ್ತಾನೆ. challakere ಈ kamasamudhra ದ ಸುತ್ತಮುತ್ತ ಹಳ್ಳಿಗಳಿಗೆ ಬರ್ತಾನೆ. 2-3 ಹಳ್ಳಿಗಳಲ್ಲಿ ಅವನು ಒಂದು ಕೆಲವು ಕಾಲ ಕಳೀತಾನೆ. ಎಲ್ಲಿಯೂ ಕೂಡ ಅವನಿಗೆ ಸರಿಯಾದ ನೆಲೆ ಸಿಗೋದಿಲ್ಲ. ಅಲ್ಲಿಂದ ತಿಪ್ಪರೆಡ್ಡಿ ಹಳ್ಳಿ ಅಂತ ಇದೆ, ಆ kamasamudhra ದ ಪಕ್ಕದಲ್ಲೇ ಬರ್ತದೆ ತಿಪ್ಪರೆಡ್ಡಿ ಹಳ್ಳಿ ಅಂತ. ಆ ತಿಪ್ಪರೆಡ್ಡಿ ಹಳ್ಳಿ ಬರ್ತಾನೆ. ಅಲ್ಲಿ ಒಬ್ಬ ರೈತರ ಮನೆಗೆ ಬರ್ತಾನೆ. ರೈತರ ಮನೆಗೆ ಬಂದು ಅವ್ರ ಹೊಲದಲ್ಲಿ ಒಂದ್ ಸ್ವಲ್ಪ ಜಾಗ ನೋಡ್ಕೊಂಡು ಆ ಜಾಗದಲ್ಲಿ ಒಂದು ಶೆಡ್ ಹಾಕೊಂಡು ಅಲ್ಲಿ ಇರ್ತಾನೆ. ಅವ್ರ ಹೊಲವನ್ನು ನೋಡ್ಕೊಂಡು ಆ ಹೊಲದನ್ನ ಇಂಪ್ರೂವ್ ಮಾಡ್ತಾನೆ. ಈತ ಎಲ್ಲೋದ್ರೂ ಕೂಡ ಶ್ರಮಜೀವಿ, ಕಷ್ಟಪಟ್ಟು ಕೆಲಸ ಮಾಡಿ ಬಂಜರು ಭೂಮಿಯನ್ನ ಈತ ಸರಿ ಮಾಡಿ ಅಲ್ಲಿ ಒಂದಿಷ್ಟು ವ್ಯವಸಾಯ ಯೋಗ್ಯವಾಗಿ ಇರುವಂತೆ ಆ ಪ್ರದೇಶವನ್ನ ಅಭಿವೃದ್ಧಿಗೊಳಿಸಿ ಕೆಲವು ಕಾಲ ಕಳೀತಾನೆ. ಆದ್ರೆ ಅಲ್ಲಿ ಸೇರಿಕೆ ಆಗೋದಿಲ್ಲ. ಮತ್ತೆ ಯಾವುದೋ ಒಂದು ಸಣ್ಣ ಮಾತಿಗೆ ಅವನ ವ್ಯತ್ಯಾಸ ಆಗ್ಬಿಟ್ಟು ಅವ್ರ ಹೊಲ ಬಿಟ್ಟು ಬರ್ತಾನೆ. ಇಲ್ಲಿ ದೊಣೆಹಳ್ಳಿ ಅಂತ ಬರುತ್ತೆ, ತಿಪ್ಪರೆಡ್ಡಿ ಹಳ್ಳಿ ಪಕ್ಕದಲ್ಲಿ ದೊಣೆಹಳ್ಳಿ ಅಂತ ಜಗಳೂರು ತಾಲೂಕು, ಅಲ್ಲಿ ಬರ್ತಾನೆ. ಅಲ್ಲಿ ಬಂದು ಅಲ್ಲಿ ಕೂಡ ಕೆಲವು ಕಾಲ ಕಳೆದು ಅಲ್ಲೂ ನೆಲೆ ನಿಲ್ಲದೆ ಸೆಟ್ಟೂರಿಗೆ ಬರ್ತಾನೆ. ಕಲ್ಯಾಣದುರ್ಗ ತಾಲೂಕಿನ ಸೆಟ್ಟೂರಿಗೆ ಬಂದು ಆ ಸೆಟ್ಟೂರಿನಲ್ಲಿ ದುಬ್ಬ ಓಬಳಪ್ಪ ಅಂತ ಒಬ್ಬ ಮನುಷ್ಯ ಸಿಗ್ತಾನೆ. ಆತನ ಜೊತೆಗೆ kamasamudhra ಕ್ಕೆ ಬರ್ತಾನೆ. ಹೀಗೆ ಈ kamasamudhra ಕ್ಕೆ ಈತನ ಪ್ರವೇಶ ಆಗ್ತದೆ. ಆಗ kamasamudhra ದಲ್ಲಿ ಈ challakere ಪ್ರಾಂತ್ಯದಲ್ಲಿ ಮತ್ತು ಈ ವೇದಾವತಿ ನದಿಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸಿಕ್ಕಾಪಟ್ಟೆ ಕಾಲ್ರಾ ಆಗಿರುತ್ತೆ, ವಾಂತಿ ಭೇದಿ ರೋಗ. ಆ ಕಾಲ್ರಾದಲ್ಲಿ ದಿನಕ್ಕೆ 2-3 ಜನ ಸಾಯ್ತಾ ಇರ್ತಾರೆ. ಯಾವ ಸ್ಥಿತಿ ಬಂದಿರುತ್ತೆ ಅಂದ್ರೆ ಹೆಣಗಳನ್ನು ಹೂಣೋದಕ್ಕೆ ಜನಗಳಿಗೆ ವ್ಯವಧಾನವಿಲ್ಲದೆ ಆ ವೇದಾವತಿ ನದಿಗೆ ಆ ನೀರಿನಲ್ಲಿ ಹೆಣಗಳನ್ನು ಎಸ್ದು ಬಿಡ್ತಾರೆ. ಅನೇಕರು ಆ ನದಿ ದಡದಲ್ಲಿ ಒಂದು ತಗ್ಗು ತೋಡಿ ಹೂಣೋದು, ಆ ನದಿ ನೀರಿನಲ್ಲಿ ಬಿಟ್ಟು ಬಿಡೋದು, ಹೀಗಾಗಿ ನೂರಾರು ಜನ ಸಾಯುವಂತ ಪರಿಸ್ಥಿತಿ ಬಂದಿರುತ್ತೆ. ಆಗ ಇದನ್ನ ನೋಡಿ ಆ ನಾಗೇಶ್ ತಾತ ಪ್ರತಿದಿನ ಅಲ್ಲಿ ಹೊಸಬರನ್ನ ಯಾರನ್ನು ಬಿಟ್ಕೊಳ್ತಾ ಇರೋದಿಲ್ಲ. ಅದಕ್ಕೆ ಮುಂಚೆ ಈ ಕಾಲರಾದ ಈ ರೋಗದ ಭಯದಿಂದ ಊರಿಗೆ ಹೊಸಬರು ಯಾರಾದ್ರೂ ಬಂದ್ರೆ ಆ ಹಳ್ಳಿಯಲ್ಲಿ ಸುತ್ತಮುತ್ತ 7-8 ಹಳ್ಳಿಗಳಲ್ಲಿ ಯಾರು ಸೇರ್ತಾ ಇರಲಿಲ್ಲ.
ಆ ಊರು ಹೊರವಲಯದಲ್ಲಿ ಇವರು ಒಂದು ಹುಣಸೆ ಮರದ ಕಪ್ಲೆ ಅಂತ ಇರುತ್ತೆ, ಆ ಹೊಲದಲ್ಲಿ ಉಳ್ಕೋತಾರೆ. ಇವ್ರ ಜೊತೆಗೆ ಬಂದಂತ ದುಬ್ಬ ಓಬಳಪ್ಪ ಯಾವಾಗ ಇಲ್ಲಿ ಜಾಗ ಇವರು ಯಾರು ಪ್ರವೇಶಕ್ಕೆ ಅವಕಾಶ ಕೊಡಲ್ವೋ ಆತ ವಾಪಸ್ಸು ಹೋಗ್ಬಿಡ್ತಾನೆ. nagesh reddy ಅವರನ್ನ ಅವರ ಯೋಗ ಸಾಧನೆಯನ್ನ ಮತ್ತು ಅವರ ಶಕ್ತಿಯನ್ನ ನೋಡಿ ಜನಕ್ಕೆ ಒಂದು ಗೌರವ ಬರುತ್ತೆ, ಪ್ರೀತಿ ಬರುತ್ತೆ. ಆ ಹೊಲದಲ್ಲಿ ಇರೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಅಲ್ಲಿ ಒಂದು ಪಿಶಾಚ ಬಾಧೆ ಇರುತ್ತಂತೆ, ಅದನ್ನ ಇವರು ನಿವಾರಣೆ ಮಾಡ್ತಾರೆ. ಆ ಹುಣಸೆ ಮರದ ಕಪ್ಲೆ ಅನ್ನೋ ಏರಿಯಾದಲ್ಲಿ ಯಾರು ಸಾಮಾನ್ಯ ಜನರು ಹೋಗೋದಕ್ಕೆ ಹೆದರ್ತಾ ಇರ್ತಕ್ಕಂಥದ್ದು ಒಂದು ಪ್ರದೇಶ. ಅಲ್ಲಿ ಒಂದು ಪಿಶಾಚ ಬಾಧೆ ಇರುತ್ತೆ, ಅದನ್ನು ಇವರು ಯೋಗ ಶಕ್ತಿಯಿಂದ ನಿವಾರಣೆ ಮಾಡ್ತಾರೆ. ಹಾಗಾಗಿ ಇವ್ರಿಗೊಂಚೂರು ಗೌರವ ಆಗುತ್ತೆ. ಇವ್ರ ಸಿದ್ಧಿಗಳು ಅನೇಕ ಬಗೆಯಾಗಿ ಪ್ರಕಟವಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿ ಹೇಳ್ತಾರೆ, ಅವ್ರ ಹೆಸರು ಹೇಳ್ತಾನೆ, ಆ ಹೊಲದ ಒಡೆಯ ಕೂಡ ಓಬಳಪ್ಪ ಅಂತ ಹೆಸರು ನಾನು, ಆತನ ಹೆಂಡತಿ ಹೆಸರು ಮಲ್ಲಮ್ಮ ಅಂತ. ಅವರಿಬ್ರು ಇವ್ರಿಗೆ ಜಾಗ ಕೊಟ್ಟು ಅವ್ರ ಹೊಲದಲ್ಲಿ ಒಂದು ಶೆಡ್ ಹಾಕಳಕ್ಕೆ ಅವಕಾಶ ಕೊಟ್ಟು ಅನೇಕ ವರ್ಷಗಳ ಕಾಲ ಇವರ ಜೊತೆಗೆ ಇವ್ರನ್ನ ಪೋಷಣೆ ಮಾಡ್ಕೊಂಡು ಇರ್ತಾರೆ ಅವರು. ಒಂದು ತಮಾಷೆ ಏನಾಗುತ್ತೆ ಅಂದ್ರೆ, ಈ ಮಲ್ಲಮ್ಮನ ಮಗಳ ಮಗಳು ಒಂದು ಪುಟ್ಟ ಮಗು ಇರುತ್ತೆ. ಅವಳು ಪದ್ಮಕ್ಕ ಅಂತ ಅವಳ ಮಗಳು. ಆ ಮಗಳಿಗೆ ಒಂದು ಸಣ್ಣ ಮಗು ಇರುತ್ತೆ, ಒಂದು 5-6 ವರ್ಷದ ಮಗು. ಅದು ಆಡಾಡ್ತಾ ಆಡಾಡ್ತಾ ಹೋಗಿ ಅಲ್ಲೊಂದು ತೆರೆದ ಬಾವಿ ಇರುತ್ತೆ. ಅವರು ಹೊಲದಲ್ಲಿ ಕಪ್ಲೆ ಹೊಡೆದು ನೀರಾವರಿಗಾಗಿ ಮಾಡ್ಕೊಂಡಿರ್ತಕ್ಕಂಥ ಬಾವಿ. ಅದರಲ್ಲಿ ಸುಮಾರು 8-10 ಅಡಿ ನೀರಿರುತ್ತೆ. ನೀರಿನಲ್ಲಿ ಹೋಗಿ ಬಿದ್ದು ಬಿಡುತ್ತೆ ಆ ಮಗು. ಆ ಬಾವಿ ಒಳಗೆ ಮೇಲೆ ಸುಮಾರು ಒಂದು 15 ಅಡಿ 20 ಅಡಿ ಮೇಲಿಂದ ಆ ಬಾವಿ ನೀರಿನೊಳಗೆ ಬಿದ್ದುಬಿಡುತ್ತೆ 5-6 ವರ್ಷದ ಕೂಸು. ಆಗ ಅವರು ಗೋಳಾಡ್ತಿರ್ತಾರೆ. nagesh tata ಅವರು ಅದನ್ನು ಕೇಳಿ ಓಡಿ ಬಂದು ತಮ್ಮ ಜಲಸ್ತಂಭನ ವಿದ್ಯೆಯಿಂದ ಬಾವಿಯಲ್ಲಿ ಇಳಿದು ಮುಳುಗಿ ಮೇಲ್ಗಡೆಯಿಂದ ಧುಮುಕಿ ನೀರಿನೊಳಗೆ ಬಿದ್ದು ಆ ಮಗುವನ್ನು ಸುರಕ್ಷಿತವಾಗಿ ತಗೊಂಡ್ಬರ್ತಾರೆ. ಅದು ಬಿದ್ದು ಸುಮಾರು ಒಂದು ಗಂಟೆ ಹೊತ್ತಾಗಿರುತ್ತೆ. ಆದಾಗ್ಯೂ ಕೂಡ ಆ ಮಗುವನ್ನು ತಂದು ಅದಕ್ಕೆ ಯಾವ ಜೀವಕ್ಕೆ ಅಪಾಯವಿಲ್ಲದಂತೆ ಇವರು ತಂದು ಮೇಲಕ್ಕೆ ಬಿಡ್ತಾರೆ. ಆ ಓಬಳಪ್ಪನ ತೋಟ ಅಂತಕ್ಕಂಥದ್ದು ಇವ್ರ ಮೇಲ್ವಿಚಾರಣೆಯಲ್ಲಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗುತ್ತೆ, ಬೇಕಾದಷ್ಟು ಅನುಕೂಲ ಆಗುತ್ತೆ. ಆ ನಾಗೇಶ್ ತಾತ ಆ ಗವಿಸಿದ್ಧ ತಾತ, ಗವಿಸಿದ್ದಪ್ಪ ಅಂತಕ್ಕಂಥ, ಗವಿಸಿದ್ಧ ಯೋಗಿ ಅಂತಕ್ಕಂಥ ಇನ್ನೊಬ್ರು ಇದ್ರಲ್ಲ, ಆ ಯೋಗಿಗಳ ಸಮಾಧಿಯನ್ನ ಆ ಊರಿನಲ್ಲಿ ಹುಡುಕ್ತಾರೆ. ಅವರ ದೃಷ್ಟಿ ಬೀಳುತ್ತೆ. ಅಲ್ಲೊಂದು ಸುಮ್ಮನೆ ಕಾಡು ಗಿಡಗಳೆಲ್ಲ ಬೆಳೆದು ಒಂದು ವೇಸ್ಟ್ ಜಾಗ ಆಗಿರುತ್ತೆ ಅದು. ಅಲ್ಲಿ ಆ ಸಮಾಧಿ ಇರ್ತಕ್ಕಂಥದ್ದನ್ನ ಇವ್ರು ನೋಡ್ತಾರೆ. ಆ ಗ್ರಾಮದವರು ಅನೇಕರು ಆ ಸಮಾಧಿ ಇದ್ದದ್ದು ನಿಜ, ಅಲ್ಲೊಬ್ರು ಗವಿಸಿದ್ಧ ತಾತ ಅಂತ ಇದ್ರು ಒಬ್ರು ಯೋಗಿಗಳು, ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಅಂತ ಹೇಳಿದಾಗ ಇವರು ಆ ಅದನ್ನೆಲ್ಲ ತೆಗೆದು ಜನಗಳ ಸಹವಾಸ ಸಹಕಾರದೊಂದಿಗೆ ಇವರು ಆ ಜೀರ್ಣೋದ್ಧಾರ ಮಾಡ್ತಾರೆ. ಜೀರ್ಣೋದ್ಧಾರ ಮಾಡಿ ಅಲ್ಲಿ ಒಂದು ಪಾಳು ಮಂಟಪದಲ್ಲಿ ಪಕ್ಕದಲ್ಲಿ ಇವರು ಇರ್ತಾರೆ. ಸರ್ಕಾರದಿಂದ ಆ 2 ಎಕರೆ ಜಮೀನನ್ನ ಆ ಸ್ಥಳೀಯ ಶಾನುಭೋಗರ ಸಹಕಾರ ಎಲ್ಲ ಕೊಡ್ತಾರೆ. ಅವ್ರ ಕಡೆಯಿಂದ ಗವಿಸಿದ್ಧ ಸ್ವಾಮಿ ಇರ್ತಕ್ಕಂಥ ಆ ಮಠದ ಆವರಣದ 2 ಎಕರೆಯನ್ನ ಇವರು ಬಿಡಿಸ್ಕೊಂತಾರೆ. ಬಿಡಿಸ್ಕೊಂಡು ಆ ಸಮಾಧಿಯನ್ನ ಜೀರ್ಣೋದ್ಧಾರ ಮಾಡ್ತಾರೆ. ಜೊತೆಗೆ ಅಲ್ಲಿ ಒಂದು ಮಣ್ಣಿನ ಮಡಕೆ ಇಟ್ಬಿಟ್ಟು ಒಂದು ಪಾಳ್ಮಂಟಪ ಇರುತ್ತೆ ಪಕ್ಕದಲ್ಲಿ. ಪಾಳ್ಮಂಟಪದಲ್ಲಿ ಇವರು ವಾಸ ಮಾಡ್ತಿರ್ತಾರೆ. ಅಲ್ಲಿ ಒಂದು ಮಣ್ಣಿನ ಮಡಕೆ ಇಟ್ಬಿಟ್ಟು ಊರಿನಲ್ಲಿ ಹಾಲು ಮೊಸರು ಇವರು ತಂದು ತರಿಸ್ಕೊಂಡು ಅಲ್ಲಿದ್ದ ಮೇಕೆಗಳು ಅಲ್ಲಿ ಇಲ್ಲಿ ಜನ ಸಾಕಿರ್ತಾರೆ, ಅವುಗಳ ಹಾಲನ್ನ ತಗೊಂಡು ಅದರಲ್ಲಿ ಮಜ್ಜಿಗೆ ಮಾಡಿ ಒಂದು ತೆಂಗಿನ ಚಿಪ್ಪಿನಲ್ಲಿ ಎಲ್ಲರಿಗೂ ಮಜ್ಜಿಗೆಯನ್ನ ತೀರ್ಥ ಅಂತ ಕೊಡ್ತಾ ಇರ್ತಾರೆ. ಆ ಮಜ್ಜಿಗೆ ಸರ್ವರೋಗ ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ. ಆ ಕಾಲರ ಬಂದಿರತಕ್ಕಂತ ಊರಿನಲ್ಲಿ ಯಾರಿಗೂ ಕೂಡ ಇವರ ಕೈಯಿಂದ ಮಜ್ಜಿಗೆ ಕುಡಿದಂತವ್ರಿಗೆ ಆ ಮತ್ತೆ ಆ ಕಾಯಿಲೆ ಸುದ್ದಿ ಇರೋದಿಲ್ಲ, ಆರೋಗ್ಯ ಚೆನ್ನಾಗಾಗುತ್ತೆ. ಅನೇಕ ಕಾಯಿಲೆಗಳಿಗೆ ಇದೇ ಮದ್ದಾಗುತ್ತೆ. ಹಾಗಾಗಿ ದನ ಕರುಗಳ ಆರೋಗ್ಯಕ್ಕೆ ಕೂಡ, ದನ ಕರುಗಳು ರೋಗ ಪೀಡಿತರಾದ್ರೂ ಕೂಡ ಆ ಮಜ್ಜಿಗೆ ಹಾಕದೆ, ಮನುಷ್ಯರಿಗೆ ರೋಗ ಬಂದ್ರು ಆ ಮಜ್ಜಿಗೆ ಕುಡ್ಸದೆ, ಇನ್ನೇನಾದ್ರು ತೊಂದರೆ ತೊಡಕುಗಳಾಯ್ತು ಅಂದ್ರೆ ಆ ಮಜ್ಜಿಗೆ ತೀರ್ಥ ತಗೊಳ್ಳದೆ. ಹೀಗಾಗಿ ಮಜ್ಜಿಗೆ ಸರ್ವರೋಗ ಸಂಜೀವನಿ ಆಗಿಬಿಡ್ತದೆ. nagesh reddy ತಾತ ಆತನ ಮಹಿಮೆಯನ್ನು ನೋಡಿರ್ತಕ್ಕಂಥ ಅನೇಕ ಜನ ಭಕ್ತರು ಮತ್ತು ಶಿಷ್ಯರು ಈಗಲೂ ಇದ್ದಾರೆ. ಅಲ್ಲಿ ಒಬ್ಬ ಮುಷ್ಟೂರಪ್ಪ ಅಂತ ಒಬ್ಬ ರೈತ, ಅವನದೊಂದು ಹಸು, ಅವರು ಸುಮಾರು ದನಗಳಿರ್ತವೆ, ದನ ಮೇಯಿಸೋದಕ್ಕೆ ಹೋಗಿರ್ತಾರೆ. ಒಂದು ಹಸು ಮನೆಗೆ ಬಂದಿರೋದಿಲ್ಲ. ಸಾಯಂಕಾಲ ಯಾಕೋ ಬರ್ಲಿಲ್ಲಲ್ಲ ಹಸು ಅಂತ ಹೋಗ್ತಾನೆ. ಅದು ಕರು ಆಗ್ಬಿಟ್ಟು ಒಂದು ಹೊಲದಲ್ಲಿ ಮಲ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಹೊಡ್ಕೊಂಡ್ ಬರ್ಬೇಕಂತ ಹೋದಾಗ ಒಂದು ಚಿರತೆ ಬಂದ್ಬಿಡುತ್ತೆ. ಅಲ್ಲಿ ಚಿರತೆ ಈ ಮುಷ್ಟೂರಪ್ಪನ ಮೇಲೆ ದಾಳಿ ಮಾಡುತ್ತೆ. ಆ ಹಸುವನ್ನ ಅದೇನಾದ್ರು ಮಾಡಿ ಹಸುವನ್ನ ತಿಂದು ಬಿಡ್ಬೇಕು ಅಂತ ಆಸೆ ಇದಕ್ಕೆ ಚಿರತೆಗೆ. ಇವನು ಅಡ್ಡ ಹೋಗ್ತಾನಲ್ಲ, ಇವನ್ ಮೇಲೆ ಬಂದ್ಬಿಡುತ್ತೆ. ಹಾಗೆ ಇವನು ಭಯದಿಂದ ತಾತ ತಾತ ಅಂತ ಕೂಗ್ಬಿಡ್ತಾನೆ. ಅವನಿಗೇನು ತೋಚಲ್ಲ ಯಾರನ್ನ ಕೂಗ್ಬೇಕು ಏನೋ ಅಂತ. ತಾತ ತಾತ ಅಂತ ಇವನು ಅರ್ಚ್ಕೊಂಡ್ರೆ ಅವನು ಹೊಲದಲ್ಲಿ ಸುಮಾರು 1 ಕಿಲೋಮೀಟರ್ ದೂರದ ಹೊಲ ಅದು, ಅಲ್ಲಿ ಪಕ್ಕದಲ್ಲಿ ಸುಮಾರು ಕಾಡಿನಂತ ಪ್ರದೇಶ, ಅಲ್ಲಿ ಕೂಗ್ಕೊಂಡ್ರೆ ಮಠದಲ್ಲಿದ್ದಂತ ತಾತ ಅವರು ಎದ್ ನಿಂತ್ಕೊಂಡು ಶಿವ ಶಿವ ಅಂತ ಇವ್ರೊಂದ್ಸಾರಿ ಜೋರಾಗಿ ಕೂಗ್ತಾರೆ. ಕೂಗಿದ್ರೆ ಆ ಚಿರತೆ ಹಿಂದಕ್ಕೆ ತಿರುಗಿ ಯಾರೋ ಹೊಡೆಯಕ್ ಬಂದ್ರೆ ನಂಗೆ ಹೆದರಿ ಓಡೋಗ್ಬಿಡ್ತಂತೆ. ಇಂಥ ಪವಾಡಗಳನ್ನೆಲ್ಲ ಅವ್ರು ಮಾಡ್ತಾರೆ. ಅನೇಕ ಪವಾಡಗಳಿಂದ ಇವರು ಅಲ್ಲಿ ಇವ್ರ ಹೆಸರು ಪ್ರಸಿದ್ಧಿ ಆಗ್ತಾ ಆಗ್ತಾ ಆ ಗವಿಸಿದ್ಧ ಸ್ವಾಮಿಗಳ ಸಮಾಧಿಯನ್ನ ಅವ್ರ ಸಹಕಾರದೊಂದಿಗೆ ಅಲ್ಲಿದ್ದ ಸುತ್ತಮುತ್ತ ಇದನ್ನೆಲ್ಲ ಗಿಡ ಗಂಟೆಗಳನ್ನೆಲ್ಲ ಕ್ಲೀನ್ ಮಾಡಿ ಆ ಸಮಾಧಿಯನ್ನ ಸ್ವಲ್ಪ ಜೀರ್ಣೋದ್ಧಾರ ಮಾಡ್ತಾರೆ. ಅದ್ರ ಸುತ್ತ ಪ್ರದಕ್ಷಿಣೆ ಮಾಡೋದಕ್ಕೆ ಜಾಗ ಆಗಲಿ ಅಂತ ಹೇಳಿ ಅಲ್ಲಿದ್ದ ಕಲ್ಲು ಗುಂಡುಗಳನ್ನೆಲ್ಲ ತೆಗೆದಾಕ್ತಾರೆ. ತೆಗೆದಾಕ್ದಾಗ ಒಂದ್ ಕಡೆ ದೊಡ್ಡ ಬಂಡೆ ಇರುತ್ತೆ. ಆ ಬಂಡೆಯನ್ನು ಎತ್ತಿ ಸರಿಸಿ ಅದನ್ನ ಆ ಸಮಾಧಿಯನ್ನ ರೀಇನ್ಸ್ಟೇಟ್ ಮಾಡ್ಬೇಕು, ರಿನೋವೇಟ್ ಮಾಡ್ಬೇಕು ಅಂತ ಹೇಳಿ ಇವರು ಪ್ರಯತ್ನ ಮಾಡಿದಾಗ ಆ ಕಲ್ಲನ್ನು ಎತ್ತುತ್ತಿದ್ದಂಗೆ ಅದರೊಳಗಿಂದ ದೊಡ್ಡದ ಪ್ರಮಾಣದಲ್ಲಿ ಸಾಂಬ್ರಾಣಿ ಧೂಪದ ಹೊಗೆ ಬಂದ್ಬಿಟ್ಟು ಆ ಸುತ್ತಮುತ್ತ ಪ್ರದೇಶವೆಲ್ಲ ಆವರಿಸ್ಕೊಂಡ್ಬಿಡುತ್ತೆ. ಆ ಸುಗಂಧಪೂರಿತವಾದಂತ ಆ ಹೊಗೆಯನ್ನ ನೋಡಿ ಇಲ್ಲಿ ಗವಿಸಿದ್ಧ ಸ್ವಾಮಿಗಳು ಇಲ್ಲಿ ಇದಾರಪ್ಪ, ಇಲ್ಲಿ ನಾವು ಮುಟ್ಟೋದು ಬೇಡ ಇದನ್ನ ಅಂತ ಹೇಳಿ ಆ ಬಂಡೆಯನ್ನ ಮತ್ತೆ ಅದೇ ಯಥಾಸ್ಥಾನಕ್ಕೆ ಸರಿಸಿ ಆ ಬಂಡೆಯ ಮೇಲೆ ಇವರು ಒಂದು ಕಟ್ಟಡವನ್ನು ಮಾಡಿ ಆ ಸಮಾಧಿಯನ್ನ ಸಿದ್ಧ ಮಾಡ್ತಾರೆ.